ಆತ್ಮೀಯರೇ, ನಾವು ಈ ಹಿಂದಿನ ವಿಡಿಯೋದಲ್ಲಿ ನಮ್ಮ ಸ್ಕೂಲ್ ಎಸ್ ಟಿ ಎಸ್ಗೆ ಲಾಗಿನ್ ಆಗಿ ವಿದ್ಯಾರ್ಥಿಗಳನ್ನು ಪ್ರಮೋಷನ್ ಮಾಡ್ತಿರ್ಬೇಕಾದ್ರೆ ಅಟೆಂಡೆನ್ಸ್ is not filled ಅಂತಕ್ಕಂಥ ಒಂದು ಪ್ರಾಬ್ಲಮ್ಗೆ ನಾವು ಹೇಗೆ ಪರಿಹಾರ ಕಂಡುಕೊಳ್ಬೇಕು ಅನ್ನೋದನ್ನು ನೋಡಿದ್ದೆವು. ಈ ವಿಡಿಯೋದಲ್ಲಿ ನಾವು ಸ್ಟೂಡೆಂಟ್ಸ್ ಪ್ರಮೋಟ್ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ರೀತಿಯ ಪ್ರಾಬ್ಲಮ್ ರೈಸ್ ಆಗತ್ತೆ. ಫಾರ್ ಎಕ್ಸಾಂಪಲ್, ನಾವೀಗ ನಮ್ಮ ಶಾಲಾ S T S ಲಾಗಿನ್ ಆಗಿ ಹೋಮ್ ಪೇಜ್ಗೆ ಬಂದು ನಾವೇನು ಮಾಡ್ತಿರ್ತೇವೆ, ಈ student management class one to ಟೆನ್ಗೆ ಬಂದು ಪ್ರಮೋಷನ್ ಡೀಟೇಲ್ಸ್ ಆಪ್ಷನ್ನಲ್ಲಿ ಪ್ರಮೋಟ್ ಸ್ಟೂಡೆಂಟ್ಸ್ ಆಪ್ಷನ್ಸ್ಗೆ ಬಂದು ಇಲ್ಲಿ ಸರ್ಚ್ ಸ್ಟೂಡೆಂಟ್ಸ್ ಫಾರ್ ಪ್ರಮೋಷನ್ನಲ್ಲಿ ನಾವು ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಂಡು, ಅಂದರೆ ಪ್ರೆಸೆಂಟ್ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ academic year two thousand twenty three twenty four ಅಂತ ಡಿಫಾಲ್ಟ್ ಇರ್ತದೆ. ನಾವೀಗ ಸರ್ಚ್ ಕೊಡಬೇಕು. ನೋಡಿ, ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ನಾವು ಯಾವ ಒಂದು ಸ್ಟ್ಯಾಂಡರ್ಡ್ನ ಸ್ಟೂಡೆಂಟ್ಸ್ ಪ್ರಮೋಟ್ ಮಾಡಬೇಕಾಗಿದೆಯೋ ಆ ಒಂದು ಸ್ಟ್ಯಾಂಡರ್ಡ್ನಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ಗಳ ಲಿಸ್ಟನ್ನು ಈ ಒಂದು ಪ್ರಮೋಷನ್ ಲಿಸ್ಟಲ್ಲಿ ನಾವು ನೋಡ್ತಾ ಇದ್ದೇವೆ. ಇದರಲ್ಲಿ ಸೀರಿಯಲ್ ನಂಬರ್ ಇದೆ, ಎನ್ರೋಲ್ಮೆಂಟ್ ನಂಬರ್ ಇದೆ, ಆಮೇಲೆ ಸ್ಟೂಡೆಂಟ್ ನೇಮ್, ಆಮೇಲೆ ಎಸ್ ಸ್ಟ್ಯಾಂಡರ್ಡ್, ಇಲ್ಲಿ ಕೊನೆ ಕಾಲಮಲ್ಲಿ ಪ್ರಮೋಟ್ ಅಂತ ಇದೆ. ಇಲ್ಲಿ ಒಬ್ಬ ವಿದ್ಯಾರ್ಥಿಯ ಪ್ರಮೋಟ್ ಕಾಲಮ್ನಲ್ಲಿ C C E result is not filled ಅಂತ ಬಂದಿದೆ. ಅಂದರೆ ಈ ಒಬ್ಬ ವಿದ್ಯಾರ್ಥಿಯ C C E result fill ಆಗಿಲ್ಲ. ಸೊ ಈತನ ನಾವೀಗ ಪ್ರಮೋಟ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಈತನ ಒಂದು C C E result fill ಆಗಿಲ್ಲ ಅಂದರೆ ಒಟ್ಟು ಆರು ರಿಸಲ್ಟ್ಗಳಿರುತ್ತದೆ. ಇದರಲ್ಲಿ ಯಾವ್ಯಾವ ರಿಸಲ್ಟ್ ಫಿಲ್ ಆಗಿಲ್ಲ ಮೊದಲು ಅದನ್ನು ನಾವು ಕನ್ಫರ್ಮ್ ಮಾಡ್ಕೋಬೇಕು. ಅದಕ್ಕಾಗಿ ನಾವಿಲ್ಲಿ ಎಡಗಡೆ ಕಾಣ್ತಕ್ಕಂಥ ಮೆನುಗಳಲ್ಲಿ ರಿಪೋರ್ಟ್ಸ್ಗೆ ಬಂದು ಎಮ್ ಐ ಎಸ್ ರಿಪೋರ್ಟಲ್ಲಿ ರಿಸಲ್ಟ್ ಮಾನಿಟರಿಂಗ್ ರಿಪೋರ್ಟ್ ಆಪ್ಷನ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇದರಲ್ಲಿ student result entry monitoring report, ಇದರಲ್ಲಿ ನೋಡಿ ಸ್ಟ್ಯಾಂಡರ್ಡಲ್ಲಿ ನಾವು ಈಗ ಯಾವ ಕ್ಲಾಸ್ ಸ್ಟ್ಯಾಂಡರ್ಡ್ ಪ್ರಮೋಷನ್ ಮಾಡಲಿಕ್ಕೆ ಹೋದಾಗ ಯಾವ ಒಂದು ಸ್ಟ್ಯಾಂಡರ್ಡ್ನ ವಿದ್ಯಾರ್ಥಿಗಳ ಒಂದು C C result not filled ಅಂತ ಬಂದಿದೆಯೋ ಆ ಒಂದು ಸ್ಟ್ಯಾಂಡರ್ಡನ್ನು ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅಕಾಡೆಮಿಕ್ ಇಯರು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಸರ್ಚ್ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಶೋನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಈ ಒಂದು ಕೋಷ್ಟಕದಲ್ಲಿ ನಾವು ನೋಡಲಾಗಿ ಇದರಲ್ಲಿ ಸೀರಿಯಲ್ ನಂಬರ್ ಇದೆ ಮತ್ತು ಅವರ S T S number, student S T S number ಮತ್ತು student name, father name, gender, ಆಮೇಲೆ ಕೊನೆಗೆ ಆರು ರಿಸಲ್ಟ್ಗಳ ಎಂಟ್ರಿ ಮಾಡಿರ್ತಕ್ಕಂಥ ಒಂದು ಗ್ರೇಡ್ಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಆ ಒಂದು ವಿದ್ಯಾರ್ಥಿಯ ಒಂದು ಹೆಸರಿನ ಮುಂದೆ ಇರತಕ್ಕಂಥ ಇಲ್ಲಿ ಆರು ರಿಸಲ್ಟ್ಗಳನ್ನು ನಾನು ಚೆಕ್ ಮಾಡಲಾಗಿ ಇಲ್ಲಿ ನೋಡಿ ನಾವು ನೋಡ್ಬೋದು. ಇಲ್ಲಿ ಎಸ್ ಎ ಒನ್ ಇಲ್ಲಿ ಡ್ಯಾಶ್ ಅಂತ ಇದೆ. ನಾವೀಗ ಯಾವ ಒಂದು ರಿಸಲ್ಟ್ ಅಪ್ಡೇಟ್ ಮಾಡ್ಬೇಕಂದಂಗಾಯ್ತು, ಎಸ್ ಎ ಒನ್. ಸೊ ಈಗ ಈ ಒಬ್ಬ ವಿದ್ಯಾರ್ಥಿ S A one result update ಮಾಡೋದಕ್ಕೋಸ್ಕರ ನಾವು student management class one to ten ಆಪ್ಷನ್ಸ್ಗೆ ಬಂದು ಇಲ್ಲಿ ಸಿ ಸಿ ರಿಸಲ್ಟ್ಸ್ ಈ ಒಂದು ಆಪ್ಷನ್ಸಲ್ಲಿ ಜನರೇಟ್ ರಿಸಲ್ಟ್ ಫಾರ್ಮ್ ಈ ಒಂದು ಆಪ್ಷನ್ಸ್ಗೆ ಬರಬೇಕು. ಇದರಲ್ಲಿ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡಿಕೊಂಡು, ಮೀಡಿಯಮನ್ನು ಸೆಲೆಕ್ಟ್ ಮಾಡಿಕೊಂಡು, ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಎಕ್ಸಾಮಲ್ಲಿ ಯಾವೊಂದು ಎಕ್ಸಾಮ್ ರಿಸಲ್ಟ್ ಫಿಲ್ ಮಾಡೋದು ಬಾಕಿ ಉಳ್ಕೊಂಡಿದೆಯೋ ಆ ಒಂದು ಎಕ್ಸಾಮನ್ನು ಸೆಲೆಕ್ಟ್ ಮಾಡಿಕೊಂಡು ಗ್ರೂಪನ್ನು ಒನ್ ಟು ಫಿಫ್ತ್ದವ್ರಿಗೆ ಮೊದಲನೇ ಒಂದು ಎರಡು ಲ್ಯಾಂಗ್ವೇಜ್ ಇರತಕ್ಕಂಥ ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚನ್ನು ಕೊಟ್ಟಾಗ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕು. ರಿಸಲ್ಟನ್ನು ನಾವು ಇಲ್ಲಿ ಏನು ಮಾಡಬೇಕಾಗ್ತದೆ, ಎಂಟ್ರಿ ಮಾಡಬೇಕಾಗು. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ do you want to submit ಅಂತ ಕೇಳ್ತದೆ. ಓಕೆ ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಈಗ ಆ ಒಬ್ಬ ವಿದ್ಯಾರ್ಥಿಯ ರಿಸಲ್ಟನ್ನು ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ತಕ್ಷಣಕ್ಕೆ ನಾವು ಆ ಒಬ್ಬ ವಿದ್ಯಾರ್ಥಿಯನ್ನು ಪ್ರಮೋಷನ್ ಮಾಡಲಿಕ್ಕೆ ಬರೋದಿಲ್ಲ. ನಾವು ಆರು ರಿಸಲ್ಟ್ಗಳು ಎಂಟ್ರಿ ಮಾಡಿದ ಇಪ್ಪತ್ನಾಲ್ಕು ತಾಸು ನಂತರವಷ್ಟೇ ಆ ವಿದ್ಯಾರ್ಥಿಯನ್ನು ನಾವು ಪ್ರಮೋಷನ್ ಮಾಡಲಿಕ್ಕೆ ಬರ್ತದೆ ಅಂತ ಇಲ್ಲಿ ನೋಟನ್ನು ಕೊಟ್ಟಿದ್ದಾರೆ. ಸೊ ನಾವು ಈ ಒಂದು ಸಮಯಾವಕಾಶದ ನಂತರ ನಾವು ಪ್ರಮೋಷನ್ ಮಾಡಲಿಕ್ಕೆ ಬರ್ತದೆ ಎನ್ನುವಂಥದ್ದು. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ನಾವು ನಮ್ಮ ಶಾಲಾ ಎಸ್ ಟಿ ಎಸ್ಗೆ ಲಾಗಿನ್ ಆಗಿ STUDENTS PROMOTION ಮಾಡ್ತಿರ್ಬೇಕಾದ್ರೆ C C result is not filled ಅಂತ ಬಂದಂಥ ಸಂದರ್ಭದಲ್ಲಿ ಆ ಒಂದು ಸಮಸ್ಯೆಯನ್ನು ಹೇಗೆ ಸಾಲ್ವ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.